ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಗುಜರಾತ್ ರಾಜ್ಯದ ಅಹಮದಾಬಾದ್ನ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಇಂಗ್ಲೆಂಡ್ಗೆ ಹೊರಟಿರುವ ಏರ್ ಇಂಡಿಯಾದ ವಿಮಾನ ಟೇಕ್ ಆಫ್ ಆಗುವಾಗ ವಿಮಾನ ನಿಲ್ದಾಣ ಬಳಿ ಅಪಘಾತಕ್ಕೀಡಾಗಿ ಸುಮಾರು ಎರಡ್ನೂರ ನಲವತ್ಮೂರು ಪ್ರಯಾಣಿಕರು ಮೃತಪಟ್ಟಿದ್ದು ದುಃಖದ ಸಂಗತಿ ಎಂದು ಮುಸ್ಲಿಂ ಸಮಾಜದ ಹಿರಿಯರು ಶುಕ್ರವಾರದ ಪ್ರಾರ್ಥನೆ ನಮಾಜ್ ಮುಗಿಸಿಕೊಂಡು ಹೊರಗೆ ಬಂದು ಮಡಿದವರ ಕುರಿತು ಪ್ರಾರ್ಥನೆ ಮಾಡಿ ದೇವರು ಇವರ ಕುಟುಂಬಕ್ಕೆ ದುಃಖ ಭರಿಸುವ ದಯೆ ತೋರಲಿ ಎಂದು ಹೇಳುತ್ತಾ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. ಇನ್ನು ಈ ವಿಮಾನ ದುರಂತದಲ್ಲಿ ಗುಜರಾತ್ ರಾಜ್ಯದ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅವರು ಸಹ ಪ್ರಾಣ ಕಳೆದುಕೊಂಡಿದ್ದಾರೆ. ಒಂದೇ ಕುಟುಂಬದ ಐವರು ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಇಂಗ್ಲೆಂಡ್ ಪ್ರಯಾಣ ಬೆಳೆಸುವ ಸಂದರ್ಭದಲ್ಲಿ ದುರಂತಕ್ಕೀಡಾಗಿ ಅವರ ಕುಟುಂಬವೇ ಇಲ್ಲವಾಗಿದೆ. ಇಂಥ ಘಟನೆ ನಡೆದಿದ್ದು ದುರದೃಷ್ಟಕರ. ದುರಂತಕ್ಕೀಡಾದ ವಿಮಾನ ಅಹಮದಾಬಾದ್ನ ವೈದ್ಯಕೀಯ ವಿದ್ಯಾರ್ಥಿಗಳು ವಾಸವಾಗಿದ್ದ ಹಾಸ್ಟೆಲ್ಗೂ ಡಿಕ್ಕಿಯಾಗಿದ್ದು, ಅಲ್ಲಿ ಅನೇಕ ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ. ಕೆಲವು ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಜಾಮಿಯಾ ಮಸ್ಜಿದ್ ಮೌಲಾನಾ ಮುಫ್ತಿ, ಮುಸ್ಲಿಂ ಗುರುಗಳಾದ ಮೌಲಾನಾ ಜಹೂರ್ ಅಹಮದ್ ಹಾಜಿ, ಅಂಜುಮನ್ ಇಸ್ಲಾಂ ಕಮಿಟಿ ಸದಸ್ಯ ಮೊಹಮ್ಮದ್ ಶಫಿ ಬೆನ್ನಿ, ಸಿಐಟಿಯು ಜಿಲ್ಲಾ ಮುಖಂಡರು ಗೈಬು ಜೈನಿಖಾನ್, ನಾಗಪ್ಪ ಸಂಗೊಳ್ಳಿ, ಡಿಎಫ್ ಹಾಜಿ, ಇನ್ನು ಅನೇಕ ರಾಮದುರ್ಗ ನಾಗರಿಕರು ಉಪಸ್ಥಿತರಿದ್ದು ಮಡಿದವರಿಗೆ ಸಂತಾಪ ವ್ಯಕ್ತಪಡಿಸಿದರು. Bureau report, R news Kannada.
बरकात। आज हम जुमा के नमाज से फ़ारिग होकर सभी मुसलमान यहाँ खड़े होकर अहमदाबाद से कामयाबी के साथ उड़ान भरने वाले हवाई जहाज़ और फिर थोड़ी मसाफत पर नाकामी का शिकार होने वाले जहाज़, हवाई जहाज़ जिस घटना का वो शिकार हुआ और जिस आफत से वो दो चार हुए, कई लोगों की जानें जो गई हैं, हम सभी दुखी लोग अपने दुख का इजहार करते हैं और हम उन तमाम लोगों के ख़ानदान वालों को तसल्ली देते हैं जिनके अहबाब उसमें इंतकाल कर गए हैं। और फिर हम दुआ भी करते हैं कि अल्लाह ताला हमारे मुल्क को ऐसी घटनाओं से और ऐसे नागहानी हादसों से हमेशा के लिए महफूज फरमाए।
ದೇಶದಲ್ಲಿ ಗುಜರಾತ್ ರಾಜ್ಯದ ಅಹಮದಾಬಾದ್ನಲ್ಲಿ ಅಹಮದಾಬಾದ್ದಿಂದ ಇಂಗ್ಲೆಂಡ್ಗೆ ಹೋಗ್ತಕ್ಕಂಥ ವಿಮಾನ ದುರ್ಘಟನೆಯಲ್ಲಿ ಸುಮಾರು ಎರಡು ನೂರ ನಲವತ್ತು ಮೂರು ಪ್ರಯಾಣಿಕರು ಪ್ರಯಾಣಿಸ್ತಿರ್ತಕ್ಕಂಥ ವಿಮಾನದಲ್ಲಿ ಒಂದು ಅಚಾನಕ್ಕಾಗಿ ಒಂದು ಅದು ದುರ್ಘಟನೆಯಾಗಿ ಎರಡು ನೂರ ನಲವತ್ತೊಂದು ಜನ ಸತ್ತಿದ್ದಾರೆ ಅಂತ ಹೇಳಿ ಎಲ್ಲ ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮದಲ್ಲಿ ಬಂದಿದ್ದರಿಂದ ನಾವು ಇವತ್ತು ಶುಕ್ರವಾರ ದಿವಸ ನಮ್ಮ ಎಲ್ಲ ಮುಸಲ್ಮಾನ್ ಬಾಂಧವರು ಸೇರಿ ನಮಾಜ್ದಲ್ಲಿಯೂ ಕೂಡ ಸತ್ತವರಿಗೆ ಅವರಿಗೆ ಸ್ವರ್ಗದಲ್ಲಿ ದೇವರು ಅವರಿಗೆ ಸ್ವರ್ಗವನ್ನು ಸ್ಥಾಪಿಸಬೇಕು. ಅದೇ ರೀತಿ ಇನ್ನು ಅವರ ಏನು ಕುಟುಂಬದವರಿದ್ದಾರೆ ಅವ್ರಿಗೆಲ್ಲ ಅವರ ಒಂದು ದುಃಖವನ್ನ ಆ, ಸಹಿಸುವಂಥ ಶಕ್ತಿ ದೇವರವರಿಗೆ ಕೊಡಲಿ ಅಂತ ತಿಳ್ಕೊಂಡು ಇವತ್ತು ಶುಕ್ರವಾರ ದಿವಸ ನಾವು ಎಲ್ಲ ಮುಸಲ್ಮಾನ್ ಬಾಂಧವರು ನಮಾಜವನ್ನು ಮಾಡಿ ಅವರಿಗೆ ದೇವರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೇವೆ.
ಗುಜರಾತ್ ರಾಜ್ಯದ ಅಹಮದಾಬಾದ್ ನಗರದಲ್ಲಿ ಏನು ಅಹಮದಾಬಾದ್ನಿಂದ ಇಂಗ್ಲೆಂಡ್ಗೆ ಹೋಗುವಂಥ ಏನು ವಿಮಾನ ಅಪಘಾತ ಆಗಿದೆ. ಇದು ಬಹಳ ದೊಡ್ಡ ಒಂದು ಅ, ಅಪಘಾತ ಅಂತ ಹೇಳಿ ನಮಗೆ ಅನಿಸ್ತಾ ಇದೆ. ಅದರಲ್ಲಿ ಇರುವಂಥ ಎರಡು ನೂರ ನಲವತ್ತ್ಮೂರು ಜನ ಸಾವಿಗೀಡಿಗೆ ಈಡಾಗಿದ್ದಾರೆ. ಅದರಲ್ಲಿ ಸಣ್ಣ ಮಕ್ಕಳು ಇದ್ದಾರೆ. ನಾಳೆ ಆ ಮಕ್ಕಳು ಏನಾಗ್ತಿದ್ರು ಅನ್ನೋದು ಗೊತ್ತಿಲ್ಲ. ವಿಧಿ, ಆ ವಿಧಿ ಯಾವ ಆಟ ಆಡುತ್ತೆ ಅಂತಂದರೆ ಯಾರು ಎಲ್ಲಿ ಆ, ಪ್ರಾಣ ಕಳ್ಕೊತಾರೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಎರಡು ನೂರ ನಲವತ್ತ್ಮೂರು ಜನ ತೀರ್ಕೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಇವತ್ತು ರಾಮದುರ್ಗ ತಾಲೂಕಿನ ಎಲ್ಲ ಆ, ಧರ್ಮದ ಜನ ಇವತ್ತು ಇವತ್ತು ಶುಕ್ರವಾರ ಇದ್ದರೂ ಸಹ ಇವತ್ತು ನಮಾಜ್ ಮಾಡಿ ಮುಸ್ಲಿಂ ಜನ ಆಗಲಿ, ಇಲ್ಲಿ ಕೂಡಿದಂಥ ಬೇರೆ ಬೇರೆ ಜನ ಆಗಲಿ, ಇವರೆಲ್ಲರೂ ಆ, ಒಂದು ಶ್ರದ್ಧಾಂಜಲಿಯನ್ನು ನಾವು ಅರ್ಪಿಸ್ತಾ ಇದ್ದೀವಿ. ಮತ್ತು ಆ, ಮಡಿದವರಂಥ ಏನು ಮನೆಗಳಿದ್ದಾವೆ, ಆ ಮ ಆ ಸಂಬಂಧಿಕರು ಅಥವಾ ತಂದೆ ತಾಯಿ ಆಗಲಿ, ಆ ಬಂಧು ಬಳಗ ಆಗಲಿ, ಅವರ ದುಃಖದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ರಾಮದುರ್ಗ ನಗರದ ಪರವಾಗಿ ಮಡದಂಥವರಿಗೆ ಎಲ್ಲರಿಗೂ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀವಿ.